ಮಾರ್ಚ್ 22ರಂದು chikkamagaluru ನಗರದ ಕುವೆಂಪು ಕಲಾಮಂದಿರದಲ್ಲಿ ಮಥಾಯಿಸ್ ಫೌಂಡೇಶನ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದಲ್ಲಿ ಜೊತೆಗಿರುವನು ಚಂದಿರ ಹಾಗೂ ಸತ್ತವರ ನೆರಳು ನಾಟಕ ಪ್ರದರ್ಶನ ಆಯೋಜಿಸಲಾಗಿದೆ ಎಂದು ಪ್ರಸಿದ್ಧ ರಂಗಕರ್ಮಿ ಹುಲ್ಲುಗಪ್ಪ ಕಟ್ಟಿಮನಿ ತಿಳಿಸಿದರು.
ರಾಜು ತಾಳಿಕೋಟೆಯವರು ನಿರ್ದೇಶಕರಾಗಿ ರಂಗಾಯಣಕ್ಕೆ ಬಂದಾದ ಮೇಲೆ ನನ್ನನ್ನು ಕರೆದುಬಿಟ್ಟು ಒಂದು ಒಂದು ಒಳ್ಳೆಯ ನಾಟಕ ಆಗಬೇಕು ಅಂತ ಹೇಳಿದಾಗ ಜಡಭರತರ ಅಂದರೆ ಜಿ.ಬಿ. ಜೋಶಿಯವರ ಸತ್ತವರ ನೆರಳು, ಇದು ಈ ನಾಟಕ 55 ವರ್ಷ ಆಗಿದೆ ಆ ನಾಟಕ ಬರೆದು. 50 ವರ್ಷಗಳ ಹಿಂದೆ ನಮ್ಮ ಗುರು ಬಿ.ವಿ. ಕಾರಂತರು ಆ ನಾಟಕವನ್ನ ಬೆಂಗಳೂರಿನ ಬೆನಕ ತಂಡಕ್ಕೆ ಮಾಡಿಸಿದ್ರು. ಸತ್ತವರ ನೆರಳು ಒಂದು ಮಠ ಅಂದ್ರೆ ಯಾವ ಮಠನೂ ಆಗಬಹುದು. ಅವರು ಬರೆದಿರೋದು ಮಾಧ್ವ ಸಂಪ್ರದಾಯಕ್ಕೆ ಒಳಪಟ್ಟಂತ ಒಂದು ಮಠವನ್ನು ಇಟ್ಕೊಂಡು ಒಂದು ನಾಟಕವನ್ನ ಬರೆದಿದ್ದಾರೆ. ಅದು ಆ ಕಾಲಕ್ಕೆ ಬಹಳ ಕ್ರಾಂತಿಕಾರಿ ನಾಟಕ ಅಂತ ಆಗಿತ್ತು. ಆ ನಾಟಕವನ್ನ ಬರೆದಾದ್ಮೇಲೆ ಬ್ರಾಹ್ಮಣರೆಲ್ಲ ಅವ್ರನ್ನ ಹೊರಗಿಟ್ಟಿದ್ರು ಅಂತ ಅವರೇ ಹೇಳ್ಕೊತಾ ಇದ್ರು. ಆದ್ರೆ ಇವತ್ತಿಗೂ ಅದು ಎಷ್ಟು ಪ್ರಸ್ತುತವಾಗಿದೆ ಅಂತಂತಂದ್ರೆ, ಆ ಪ್ರಸ್ತುತೆಯನ್ನ ನಾವು ಅದನ್ನ ಕಥೆಯನ್ನು ಹೇಳಕ್ ಹೋಗೋದಿಲ್ಲ. ಯಾಕಂತಂದ್ರೆ ನೀವು ನೋಡಿದಾಗ್ಲೇನೆ ಅದಕ್ಕೆ ಒಂದು ಇದಾಗೋದು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಂಗಭೂಮಿ, ಯಕ್ಷಗಾನ ಸೇರಿದಂತೆ ಎಲ್ಲ ರೀತಿಯ ಕಲಾ ಪ್ರಕಾರಗಳು, ಸಂಗೀತ, ನೃತ್ಯ ಒಳಗೊಂಡಂತೆ ಇನ್ನಿತರ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಮಥಾಯಿಸ್ ಫೌಂಡೇಶನ್ ಕಾರ್ಯನಿರ್ವಹಿಸಲಿದೆ. ಸ್ಥಳೀಯ ಪ್ರತಿಭೆಗಳನ್ನು ಗುರುತಿಸಿ ಅವರಿಗೆ ಪ್ರೋತ್ಸಾಹಿಸುವ ಜೊತೆಗೆ ಅವರ ಬೆಳವಣಿಗೆಗೆ ಪೂರಕವಾದ ವಾತಾವರಣ ಕಲ್ಪಿಸುವ ಉದ್ದೇಶವನ್ನು ಹೊಂದಿದೆ ಎಂದು ಹೇಳಿದರು.
ಒಂದು ಎರಡೂ ಸಹಿತ ಬಹಳ ಶ್ರೇಷ್ಠ ಕೃತಿಗಳೇ. ಒಂದು ಕೋಮು ಸೌಹಾರ್ದಕ್ಕೆ ಸಂಬಂಧಪಟ್ಟದ್ದು, ಇನ್ನೊಂದು ನಮ್ಮ ಧರ್ಮಕ್ಕೆ ಸಂಬಂಧಪಟ್ಟಂತಹದ್ದು. ಈ ನಾಟಕವನ್ನ ಜಾನ್ ಮಥಿಯಾಸ್ ಅವರು ಮಥಿಯಾಸ್ ಫೌಂಡೇಶನ್ ಇಂದ ಅವರು ಬಹಳ ಮಹತ್ವಾಕಾಂಕ್ಷೆಯಿಂದ ಈ ಎರಡು ನಾಟಕಗಳನ್ನ ಚಿಕ್ಕಮಗಳೂರಲ್ಲಿ ಮಾಡಿಸೋದಕ್ಕೆ ಮುಂದಾಗಿದ್ದಾರೆ. ಮೂಲತಃ ಪತ್ರಕರ್ತರಾದಂಥ ಅವರು ಇವತ್ತು ಮತ್ತೆ ಒಂದಿಷ್ಟು ಕಲ್ಚರಲ್ ಸಾಂಸ್ಕೃತಿಕ ವಾತಾವರಣದ ಮುಖಾಂತರ ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡಬೇಕು ಅನ್ನೋ ಒಂದು ಮಹಾ ಒಂದು ಒಂದು ಉತ್ಸಾಹದ ಮನಸ್ಸಿನಿಂದ ಈ ನಾಟಕವನ್ನ ಮಾರ್ಚ್ 21 ಸತ್ತವರ ನೆರಳು ರಂಗಾಯಣ ಪ್ರಸ್ತುತಪಡಿಸುವ ಸತ್ತವರ ನೆರಳು, ಇನ್ನೊಂದು ಮಾರ್ಚ್ 22 ಸಂಕಲ್ಪ ಪ್ರಸ್ತುತಪಡಿಸುವ ಜೊತೆಗಿರುವನು ಚಂದಿರ, ಇವೆರಡು ಕುವೆಂಪು ಕಲಾಮಂದಿರದಲ್ಲಿ ನಡೀತಾ ಇದೆ.
ನಾಟಕ ಎಷ್ಟು ಚೆನ್ನಾಗಿದೆ ಅಂದರೆ, ಇವತ್ತು ನಾವು ನಮ್ಮ ರೆಪರ್ಟ್ರಿ ಇನ್ನೂ 3 ವರ್ಷದ ರೆಪರ್ಟ್ರಿ ತೊಗೊಂಡಿಲ್ಲ ನಾವು. ತಾತ್ಕಾಲಿಕ ರೆಪರ್ಟ್ರಿ 3 ತಿಂಗಳ ಮಟ್ಟಿಗೆ ತೊಗೊಂಡು ಆ ಕಲಾವಿದರಿಗೆ ನಾಟಕನ ಕೊಡಿಸಿದ್ದೀವಿ. ಎಲ್ಲಿ ಹೋದಲ್ಲೂ ಕೂಡ ಧಾರವಾಡ ರಂಗಾಯಣದ ಹೆಸರು ಉತ್ತಂಗ ಶಿಖರಕ್ಕೆ ಏರ್ತಾ ಇದೆ ಅನ್ನೋದಕ್ಕೆ ಈ ಸತ್ತವರ ನೆರಳು ಅನ್ನೋ ನಾಟಕ ಕಾರಣ. ಈಗ ಆಗಲೇ ನಮ್ಮ ತಂಡ ಕರ್ನಾಟಕದ ಸುತ್ತಮುತ್ತಲು ಎಲ್ಲ ಕಡೆ ಸುತ್ತಾಟ ಹೋಗ್ತಾ ಇದೆ. ಎಲ್ಲ ಕಡೆಯಿಂದ ಕೂಡ ಒಳ್ಳೆ ಪ್ರಶಂಸೆ, ಒಳ್ಳೆ ಹೆಸರು. ನಾಟಕ ಡೈರೆಕ್ಷನ್ ಮಾಡಿದವ್ರಿಗೂ, ಸಂಗೀತ ಮಾಡಿದಂಥ ರಾಘವ್ ಕಮ್ಮಾರ್ ಅವ್ರಿಗೂ. ನಿಜವಾಗ್ಲೂ ನಾಟಕ ಸತ್ತವರ ನೆರಳು 55 ವರ್ಷದಿಂದ ಇವ್ರು ಹೇಳ್ದಂಗೆ ಬರ್ದದ್ ನಾಟಕ. ಅದನ್ನ ಮುಟ್ಟಕ್ಕೆ ಎಲ್ಲರೂ ಹೆದರ್ತಿದ್ರು. ಬಟ್ ನಮ್ಮ ಡೈರೆಕ್ಟರ್ ಈಗಿನ ಜನರು ಅವಾಗಿನೇ ಆ ಕಾಲಕ್ಕೆ ಬಿ.ವಿ. ಕಾರಂತ ಡೈರೆಕ್ಷನ್ ಮಾಡಿದ್ರು. ಅವಾಗಿನ ಜನಸಂಖ್ಯೆಗೆ ಹೆಂಗೆ, ಜನ್ರೇಷನ್ಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊಟ್ಟಿದ್ರು. ಬಟ್ ಈಗ ನಮ್ಮ ಜನ್ರೇಷನ್ಗೆ ಹೆಂಗೆ ಬೇಕು ಮತ್ತೆ ಏನೂ ಕಟ್ ಮಾಡಲಾರ್ದಂಗೆ, ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಧರ್ಮ ಉಳಿಬೇಕು, ಧರ್ಮದ ಜೊತೆ ನಿಲ್ಲುವ ಸಮಾಜ ಮಠಗಳು ಹೇಗಿರ್ತದೆ ಅನ್ನೋದಕ್ಕೆ ಈ ನಾಟಕ ನೋಡೋದು. ಈ ನಾಟಕ ಕಳ್ಕೊಂಡ್ರೆ ಒಬ್ಬ ರಂಗಾಸಕ್ತ ಜೀವನದಲ್ಲಿ ರಂಗಭೂಮಿನೇ ಕಳ್ಕೊಂಡಂಗೆ. ಅಂಥ ಒಂದು ಒಳ್ಳೆಯ ನಾಟಕ ನಮ್ಮ ರಂಗಾಯಣದಿಂದ ಪ್ರದರ್ಶನ ಆಗ್ತದೆ 21ಕ್ಕೆ. ಅದಕ್ಕೆ ನೀವೆಲ್ಲರೂ ಸ್ವಲ್ಪ ಕೈ ಜೋಡಿಸಿ ಪ್ರಚಾರದಲ್ಲಿ ಸಹಕರಿಸಿ ಅಂತ ನಿಮ್ಮ.
ಮಂಗಳೂರಿನಲ್ಲಿ ರಂಗಭೂಮಿ ಚಟುವಟಿಕೆಗಳಿಗೆ ಹೊಸ ಕಾಯಕಲ್ಪ ನೀಡಬೇಕನ್ನೋ ಉದ್ದೇಶದಿಂದ ನಾನು ಈ ಕಾರ್ಯಕ್ರಮವನ್ನು ಆಯೋಜಿಸಿರೋದು. ಇದು ಆರಂಭ ಅಷ್ಟೇ. ರಂಗಾಯಣದ ಜೊತೆಗೆ ನಾವು ಸಹಪಾಠಿಗಳಾಗಿ ಇಲ್ಲಿ ರಂಗ ಚಟುವಟಿಕೆಗಳನ್ನು ಮುಂದುವರಿಸಬೇಕು ಅಂತ ನಿರ್ಧಾರ ಮಾಡಿದ್ದೀವಿ. ಈ ತಿಂಗಳ 21ನೇ ತಾರೀಕಿನಿಂದ ಕಾರ್ಯಾರಂಭ ಮಾಡುತ್ತೆ chikkamagaluru ಜಿಲ್ಲೆಯಲ್ಲಿ. ಅದರ ಮೊದಲ ಪ್ರಯತ್ನವಾಗಿ 2 ನಾಟಕಗಳನ್ನು ನಾವು ಪ್ರದರ್ಶನ ಮಾಡಬೇಕು ಅಂತ ನಿರ್ಧಾರ ಮಾಡಿ.